Hi friends, ಎಲ್ರಿಗೂ ಮಲ್ಲಿಗೆ ಮಾಡ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಹೊಸದೊಂದು ವ್ಲಾಗ್ನೊಂದಿಗೆ ಬಂದಿದ್ದೇನೆ. ಇವತ್ತು ನಿಮ್ಮನ್ನ ನಾನು ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನ, ಮಧೂರು, ಕಾಸರಗೋಡು ಇಲ್ಲಿಗೆ ಕರೆದುಕೊಂಡು ಹೋಗುವ ಅಂತ ಇದ್ದೇನೆ. ನಾನು ಕೂಡ ಹೋಗ್ತಾ ಇದ್ದೇನೆ, ನೀವು ಕೂಡ ಬನ್ನಿ.
ದಾರಿಯುದ್ದಕ್ಕೂ
ತಳಿರು ತೋರಣಗಳು ಅಂದ್ರೆ ಸ್ವಾಗತ ಕಮಾನು ಇತ್ತು. ನಾವು ಸೀತಾಂಗೋಳಿಯಾಗಿ ಹೋಗಿದ್ವಿ. ಆರಾಮದಲ್ಲಿ ಹೋಗ್ಬೋದು. ರೋಡ್ ಕೂಡ ತುಂಬಾ ಚೆನ್ನಾಗಿದೆ. ಹಾಗೆ ಹೋದಾಗ ಅಲ್ಲಿ ಕಾರ್ ಪಾರ್ಕಿಂಗಿಗೆ ದೇವಸ್ಥಾನದ ಸ್ವಲ್ಪ ದೂರದಲ್ಲಿ ಕಾರ್ ಪಾರ್ಕಿಂಗ್ಗೆ ಅವಕಾಶ ಕಲ್ಪಿಸಲಾಗಿತ್ತು. ನೋಡ್ಬೋದು ನೀವು. ಅಲ್ಲಿಂದ ಒಂದೆರಡು ಎರಡು ನಿಮಿಷದ ದಾರಿ, ವಾಕೇಬಲ್ ಡಿಸ್ಟೆನ್ಸ್ ಅಲ್ಲಿ ದೇವಸ್ಥಾನ ಸಿಗ್ತದೆ. ಆರಾಮಾಗಿ ನಡ್ಕೊಂಡು ಹೋಗ್ಬೋದು. ಒಳ್ಳೆ ನೆರಳು ಕೂಡ ಇತ್ತು. ದೇವಸ್ಥಾನ ಕೂಡ ಹತ್ರ ಬಂತು.
ನಿನಗೆ ಎಂತದ್ದು ಗೊತ್ತಿಲ್ಲ.
ಹೋಗುವ ದಾರಿ.
ಇಲ್ಲಿ ಯಕ್ಷಗಾನ ಕೂಡ ನಡೀತಾ ಇತ್ತು.
ಒಂದು ಹೇಳಿದ್ರೆ ಹನ್ನೊಂದು ಮಾತಾಡ್ತೀಯೋ, ಹನ್ನೊಂದು ಮಾತಾಡಿದ್ರೆ ಒಂದು ಮಾತಾಡ್ತೀಯೋ ಅಂತಲೂ ನಿನಗೆ.
ಈಗ ನಾವು ದೇವ
ದೇವಸ್ಥಾನದ ಮುಖ್ಯ ಬಾಗಿಲಿಗೆ ಬಂದಿದ್ದೇವೆ. ದೇವಸ್ಥಾನದ ಒಳಗಡೆ ಹೋಗ್ಬೇಕು ಈಗ. ನೀವು ಕೂಡ ಬನ್ನಿ, ನಾನು ಕೂಡ ಹೋಗ್ತೇನೆ, ನೋಡ್ತಾ ಹೋಗುವ.
ದೇವರಲ್ಲಿ ಪ್ರಾರ್ಥನೆ.
ನಂತರ ಹೊರಗಡೆ ಹೋಗುದು, ಇದು ಮಹಾದ್ವಾರದಿಂದ ಹೊರಗಡೆ ಹೋಗ್ಬೇಕು. ಹಾಗೆ ಜನ ಕೂಡ ಇದ್ರು. ಆದ್ರೂ ಏನು ತೊಂದರೆ ಆಗ್ಲಿಲ್ಲ. ಆರಾಮವಾಗಿ ದೇವರನ್ನ ನೋಡಿ, ಮಧೂರು ಗಣಪತಿಯನ್ನ ನೋಡಿ, ಅವನಲ್ಲಿ ಎಲ್ಲ ಕಷ್ಟಗಳನ್ನ ಹೇಳ್ಕೊಂಡು ಹೊರಗಡೆ ಬಂದೆ ಒಂದ್ಸಾರಿ.
ಫೌಂಟೇನ್ ಇತ್ತು, ಅದನ್ನು ಕೂಡ ನೋಡಿ ಮುಂದಕ್ಕೆ ಹೋದ್ವು. ಇಲ್ಲಿ ನಾಲ್ಕು ವೇದಿಕೆಗಳಲ್ಲಿ ಯಕ್ಷಗಾನ, ಸಂಗೀತ, ನಾಟ್ಯ, ಗಮಕ, ಹರಿಕಥಾ ಸತ್ಸಂಗಗಳು ಸೇವಾ ರೂಪದಲ್ಲಿ ನಡೀತಾ ಇತ್ತು. ಅದರಲ್ಲಿ ಒಂದು ಯಕ್ಷಗಾನದ ವೇದಿಕೆ ಕೂಡ ಇತ್ತು. ಅಲ್ಲಿ ನೋಡಿ ನಾನು ಮುಂದಕ್ಕೆ ಬಂದೆ. ಅಲ್ಲಿ ಬೆಳಗಿನ ಫಲಹಾರ ಆಗ್ತಾ ಇತ್ತು, ಶಾವಿಗೆ, ಉಪ್ಕರಿ ಮತ್ತು ಅವಲಕ್ಕಿ. ಅಲ್ಲಿಂದ ಮುಂದಕ್ಕೆ ಹೋದಾಗ ಉಗ್ರಾಣ ಕಾಣ್ತಾ ಇದೆ ನೋಡಿ, ಹೊರೆ ಕಾಣಿಕೆಗಳ ಬಂದಂತಹದ್ದು. ಅದನ್ನ ಇಲ್ಲಿ ಸಂಗ್ರಹ ಮಾಡಿ ಇಟ್ಕೊಂಡಿದ್ದಾರೆ. ತೆಂಗಿನಕಾಯಿದು ರಾಶಿ ನೋಡ್ಬೋದು ನೀವು. ಯಕ್ಷಗಾನದ ಮುದದಿಂದ ನಿನ್ನ ಕೊಂಡಾಡುವೆನು ಅನವರತ ಮದವೂರ ವಿಘ್ನೇಶ ದೇವ ಜಗದೀಶ ಎಂಬ ಸ್ತುತಿಯಿಂದ ಯಕ್ಷಗಾನದ ಪಾರ್ಥಿಸುಬ್ಬ ಯಕ್ಷ ಸೇವೆಯನ್ನ ಮಾಡಿದ್ದಾನೆ. ಹಾಗಾಗಿ ಮೂಡಪ್ಪ ಸೇವೆಯ ಈ ಸಂದರ್ಭದಲ್ಲಿ ನಾಲ್ಕು ವೇದಿಕೆಗಳಲ್ಲಿ ಯಕ್ಷಗಾನ ಪ್ರದರ್ಶನಕ್ಕಾಗಿ ಪಾರ್ಥಿಸುಬ್ಬ ಸಭಾಂಗಣವನ್ನ ರೂಪಿಸಲಾಗಿದೆ. ನಿಮ್ಗೆ ಮೊದಲು ಹೋಗುವಾಗ ಸಿಗುವುದೇ ಯಕ್ಷಗಾನ ಸಭಾಂಗಣ. ಇದು ಹಸಿರು ಕಾಣಿಕೆ ಬಂದದ್ದು, ಅಂದ್ರೆ ಬಂದಂತಹ ಕಾಣಿಕೆಗಳು ನೋಡ್ಬೋದು ನೀವಿಲ್ಲಿ. ಅದನ್ನ ಒಂದು ಕಡೆ ಸೇರಿಸಿಟ್ಟಿದ್ದಾರೆ. ಹಲಸಿನಕಾಯಿ, ಚೂರ್ಣಗಡ್ಡೆ, ಎಲ್ಲಾ ವಿಧದ ತರಕಾರಿಗಳನ್ನ ಇಲ್ಲಿ ಚೆನ್ನಾಗಿ ಇಟ್ಟಿದ್ದಾರೆ ನೋಡಿ. ಅದರಲ್ಲಿ ಕೂಡ ಗಣಪತಿ ಅಂದ್ರೆ ಗಣಪನನ್ನ ರೂಪಿಸಿದ್ದಾರೆ. ಅದು ತುಂಬಾ ಖುಷಿ ಆಯ್ತು. ಅವರ ಕ್ರಿಯೇಟಿವಿಟಿ ನಿಜವಾಗಿಯೂ ತುಂಬಾ ತುಂಬಾ ಮನಸ್ಸಿಗೆ ಸಂತೋಷವನ್ನ ಉಂಟು ಮಾಡಿದೆ ನೋಡಿ, ಯಾವ ರೀತಿ ಗಣಪತಿಯನ್ನ ಮೂಡಿಸಿದ್ದಾರೆ ತರಕಾರಿಯಲ್ಲಿ ಅಂತ. ಬಾಳೆಗೊನೆಗಳು, ಎಲ್ಲಾ ರೀತಿಯ ತರಕಾರಿಗಳು ಕೂಡ ಇತ್ತು ಇಲ್ಲಿ. ನೀವು ನೋಡ್ತಾ ಹೋಗಿ, ನಾನು ತೋರಿಸ್ತಾ ಹೋಗ್ತೇನೆ. ಇದು ಕುಂಬಳೆ ಸೀಮೆಯ ಇತಿಹಾಸ ಪ್ರಸಿದ್ಧವಾದ ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವಾಲಯದ ಬ್ರಹ್ಮಕಲಶ ಹಾಗೂ ಮೂಡಪ್ಪ ಸೇವೆಗೆ ದೇವರಿಗೆ ಶ್ರೀ ದೇವರಿಗೆ ಸಮರ್ಪಣೆಯಾದ ಹೊರೆ ಕಾಣಿಕೆ. ಇಲ್ಲಿ ತರಕಾರಿ ಅಂತಲ್ಲ, ಎಲ್ಲಾ ರೀತಿಯ ವಸ್ತುಗಳು ಸಮರ್ಪಣೆಯಾಗಿದೆ. ಕಬ್ಬು, ಅಕ್ಕಿ, ಎಲ್ಲ ಪದಾರ್ಥಗಳು, ಹಾಗೆ ಪ್ಲೇಟ್, ತಟ್ಟೆ, ಬಾಳೆಲೆ ನೀವು ನೋಡ್ತಾ ಹೋಗಿ. ಹಾಗೆ ಇಲ್ಲಿ ಸ್ವಯಂ ಸೇವಕರು ಕೂಡ ಅಷ್ಟೇ ಉತ್ತಮ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಎಷ್ಟು ಜನ ಇದ್ರು ಅಂದ್ರೆ ಗೊತ್ತೇ ಆಗುದಿಲ್ಲ ನೀವು ಅಲ್ಲಿ ಹೋದಾಗ, ಇಷ್ಟು ಜನರ ನಡುವೆ ನಾನು ಮಧೂರು ಶ್ರೀ ಮದನಂತೇಶ್ವರ ದೇವರನ್ನ ನೋಡಿ ಬಂದ ಅಂತ ಅಷ್ಟು ಖುಷಿ ಆಗ್ತದೆ. ಹಾಗೆ ಎಲ್ಲ ನೀವು ನೋಡ್ತಾ ಹೋಗಿ.
ಇದು ಉಗ್ರಾಣ, ಅಕ್ಕಿ ಮುಡಿ, ಮಾದ್ಲಕಾಯಿ. ಹಾಗೆ ಈ ಹಣ್ಣಿನ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ, ಪೆಜಕಜೆ ಏನೋ ಹೇಳ್ತಾರೆ. ನಿಮ್ಗೆ ಗೊತ್ತಿದ್ರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ ಏನು ಅಂತ. ಹಾಗೆ ಇಲ್ಲೊಂದು ದೊಡ್ಡ ತೆಂಗಿನಕಾಯಿ ಇತ್ತು, ಅದನ್ನು ಕೂಡ ನಿಮ್ಗೆ ತೋರಿಸ್ತಾ ಇದ್ದೇನೆ ನಾನು. ತುಂಬಾ ದೊಡ್ಡದಿದೆ, ಅದನ್ನು ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು, ನೀವು ಕೂಡ ನೋಡಿದಿರ್ಬೋದು ಮೊದಲೇ. ನೋಡ್ಬೋದು, ಪ್ಲೇಟ್, ತಟ್ಟೆ ಎಲ್ಲವೂ ಇಲ್ಲಿ ದೇವರಿಗೆ ಸಮರ್ಪಣೆಯಾಗಿದೆ. ಇಲ್ಲಿ ದೊಡ್ಡ ತೆಂಗಿನಕಾಯಿ ಕೂಡ ಇದೆ ನೋಡಿ, ಅದನ್ನು ಕೂಡ ನೋಡಿ ನೀವು. ಹಾಗೆ ಇದು ಊಟದ ಹಾಲ್, ಎಷ್ಟು ಜನಕ್ಕೂ ಕೂಡ ಆರಾಮಾಗಿ ಕೂತು ಊಟ ಮಾಡಬಹುದು ಅಂತ ಹಾಲ್ ಇದು. ಅಲ್ಲಿಂದ ಮುಂದಕ್ಕೆ ಹೋದಾಗ ಇನ್ನೊಂದು ವೇದಿಕೆ ಇತ್ತು, ಅಲ್ಲಿ ಕಾರ್ಯಕ್ರಮ ನಡೀತಾ ಇತ್ತು, ನೀವು ಕೂಡ ನೋಡಿ.
എന്ന് പറയുമ്പോൾ തന്നെ നമുക്കറിയാം, സ്ത്രീകളിലൂടെ കുടുംബങ്ങളിലേക്ക്, കുടുംബങ്ങളിലൂടെ സമൂഹത്തിലേക്ക് എന്നതായിരുന്നു നമ്മുടെ മുദ്രാവാക്യം. അപ്പൊ അവരൊക്കെ തന്നെ സ്വയം വരുമാനം ഉണ്ടാകുമ്പോൾ മാത്രമാണ് നമ്മളൊക്കെ തന്നെ ശാക്തീകരിക്കപ്പെടുന്നത്. ആ ആ രീതിയിലേക്ക് നമുക്കറിയാം നമ്മളെ വിമൺ.
ಇದು ಇನ್ನೊಂದು ವೇದಿಕೆ, ಸಾಂಸ್ಕೃತಿಕ ವೇದಿಕೆ. ಇಲ್ಲಿ ಭರತನಾಟ್ಯ ಹಾಗೆ ಎಲ್ಲ ಪ್ರೋಗ್ರಾಮ್ಗಳು ನಡೀತಾ ಇತ್ತು, ಒಂದರ ನಂತರ ಒಂದು ನಡೀತಾನೆ ಇತ್ತು.
ನಮ್ಮ ಹೆಮ್ಮೆಯ ಕಲಾವಿದ ಸುದರ್ಶನ್ ಕಲ್ಲೂರಾಯ, ಕಲ್ಪನಾ ಕೆ, ಲಾವಣ್ಯ ಎಸ್, ಪ್ರವೀಣ್ ವರ್ಣಕುಟೀರ, ಗೀತಾಲಕ್ಷ್ಮಿ, ಸತ್ಯನಾರಾಯಣ ಕಲ್ಲೂರಾಯ ಇವರೆಲ್ಲರಿಗೂ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇವೆ.
ನಾನು ಇನ್ನೊಂದು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೇನೆ, ನೀವು ಕೂಡ ನೋಡ್ತಾ ಹೋಗಿ ದೇವಸ್ಥಾನದ ಒಳಗಡೆ ಏನೇನ್ ಆಗ್ತಿದೆ ಅಂತ. ನೀವು ಕೂಡ ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕನ ದರ್ಶನವನ್ನ ಮಾಡಿ, ನಿಮ್ಮ ಕಷ್ಟಗಳೆಲ್ಲ ಪರಿಹಾರವಾಗಲಿ.
ಹೊರ ಕಾಣಿಕೆಗಳು ಕೂಡ ಬರ್ತಾನೆ ಇತ್ತು.
ಎಲ್ಲ ಒಟ್ಟಿಗೆ ಬರುದಾ?
ಇದು ದೇವಸ್ಥಾನದ ಕೆರೆ ನೋಡಿ. ಎಲ್ಲವನ್ನ ನೋಡ್ತಾ ನಾನೀಗ ಊಟಕ್ಕೆ ಹೊರಟಿದ್ದೇನೆ. ಊಟದಲ್ಲಿ ಕೂಡ ಎಷ್ಟು ಜನರಿದ್ರು ಗೊತ್ತೇ ಆಗ್ಲಿಲ್ಲ. ಅಷ್ಟು ಜನರ ಎಡೆಯಲ್ಲಿ ನಾವು ಊಟ ಮಾಡಿ ಬಂದ್ವಿ ಅಂತ ಆಗ್ತಾ ಇತ್ತು. ಅಷ್ಟು ಆರಾಮಾಗಿ ನೀವು ಹೋಗ್ ಊಟ ಮಾಡಿ ಬರ್ಬೋದು. ನೋಡಿ, ಅನ್ನ, ಸಾಂಬಾರು, ದಾಲ್, ಕಡಲೆ, ಉಪ್ಪಿನಕಾಯಿ, ಪಾಯಸ ಎಲ್ಲಾನು ಸೂಪರ್ ಆಗಿತ್ತು. ಅಂತೂ ಸಂತೋಷದಿಂದ ಊಟ ಮಾಡಿ ಹೊರಗೆ ಬಂದ್ವಿ.
ಮಹ ಮಧುರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕನ ಪಾದಕ್ಕೆ ಕೊಡಮಡುತ್ತಾ, ಹಾಗೆಯೇ ಇಲ್ಲಿ ನೆರೆದಿರತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ವಂದಿಸುತ್ತಾ ನಾನು ರೇಖಾ ಸುದೇಶ್ ರಾವ್.
ಹಾಗೆ ಸಂಜೆ ಕಾರ್ಯಕ್ರಮ ಕೂಡ ನೋಡಿ ನೀವು.
ಮನಃಶಾಂತಿಗಾಗಿ ಹಾಡು, ಮನಃಶಾಂತಿಗಾಗಿ ಹಾಡು ಎಂಬ ವಿನೂತನ ಸಂಕಲ್ಪವನ್ನಿಟ್ಟುಕೊಂಡ ತಂಡ ನಿರಂತರ ಹನ್ನೆರಡು ಗಂಟೆಗಳ ಕಾಲ ಕನ್ನಡದ ಗೀತೆಗಳನ್ನು ಹಾಡಿ ಎರಡು ವಿಶ್ವ ದಾಖಲೆಯನ್ನು ನಿರ್ಮಿಸಿರುತ್ತದೆ. ಎರಡು ವಿಶ್ವ ದಾಖಲೆಯನ್ನು ನಿರ್ಮಿಸಿರುತ್ತದೆ. ಇದೀಗ ಅದೇ ತಂಡದ ಮೂರು ಗಾಯಕರು.
ಮಧು ಸಿದ್ಧಿವಿನಾಯಕನಿಗೆ ನಮಸ್ಕರಿಸಿ ನಾನಿನ್ನು ಊರಿಗೆ ಹೊರಡ್ತಾ ಇದ್ದೇನೆ. ನೀವು ಕೂಡ ಪುರ್ಸೊತ್ ಮಾಡಿ ಒಂದ್ ಗಳಿಗೆ ಬಂದ್ ಬನ್ನಿ, ದೇವರಲ್ಲಿ ಪ್ರಾರ್ಥಿಸಿ. ಹಾಗೆ ಈ ವ್ಲೋಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇನ್ನೊಂದು ಹೊಸ ವ್ಲೋಗ್ನೊಂದಿಗೆ ನಿಮಗೆ ಸಿಗ್ತೇನೆ. ಪುರ್ಸೊತ್ ಮಾಡಿ ನೋಡಿದ್ದಕ್ಕೆ thank you.